ಕಡ್ಡಾಯವಾಗಿ ನಾನು <laughs> ಇದು ನನ್ನ ದುರದೃಷ್ಟ, ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಷ್ಟೇ.
ಸ್ವಾಮೀಜಿ, ಮತ್ತೆ ರಾಮ ಮಂದಿರ ಅಪೂರ್ಣವಾಗಿದೆ. ಅಪೂರ್ಣವಾಗಿರ್ತಕ್ಕಂಥ ರಾಮ ಮಂದಿರನ ಉದ್ಘಾಟನೆ ಮಾಡಬಹುದು? ಸಾಕಷ್ಟು ಸ್ವಾಮೀಜಿಗಳು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಅಪೂರ್ಣ ಅಂತ ಯಾರು ಹೇಳಿದ್ರು?
ರಾಮ ಮಂದಿರ ಇನ್ನೂ ಫಿನಿಶಿಂಗ್ ಆಗಿಲ್ಲ ಅಂತ.
ಇಲ್ಲ ಇಲ್ಲ, ಇದು
ಗುರುಜಿ ಈಗ
ಒಂದು ನಿಮಿಷ. ಅವರು see, what you are trying to say is it's incomplete. You must understand, a temple is a consequence of human devotion. ನಿಮಗೆ ಯಾರ ಮೇಲಾದರೂ ಭಾಳ ಪ್ರೀತಿ ಇದ್ದರೆ, ಇದೆಯಾ ಯಾರ ಮೇಲಾದರೂ ಭಾಳ ಇದ್ದರೆ, ಎಷ್ಟು ಮಾಡಿದ್ರೂ ಸಾಕಾಗಲ್ಲ. ಸ್ವಲ್ಪ ಮಾಡಿದ್ರೇ ಓ ಭಾಳ ಮಾಡಿಬಿಟ್ಟೆ ಅಂತ ಯಾರು ತಿಳ್ಕೊತಾನೆ? ಹೃದಯದಲ್ಲಿ ಆ ಪ್ರೀತಿ ಅನ್ನೋದು ಇಲ್ಲ, ಅವ್ರಿಗೇನೆ ಭಾಳ ಮಾಡಿಬಿಟ್ಟೆ ಅಂತ ಒಂದು ನೆನಪು ಬರುತ್ತೆ. ಪ್ರೀತಿ ಇದ್ದರೆ ಬ ನಿಮ್ಗೆ ಹೃದಯದಲ್ಲಿ ಎಷ್ಟೇ ಮಾಡಿದ್ರು ಸಾಕಾಗಲ್ಲ. ಅದರಿಂದ ಟೆಂಪ್ ಈ ದೇವಸ್ಥಾನ ಅನ್ನೋದು ಕಂಪ್ಲೀಟ್ ಆಗಲ್ಲ ಯಾವತ್ತೂ. ಏನೇ ಮಾಡಿದ್ರು ಇನ್ನೊಂದು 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 ಮಾಡ್ತಾನೆ ಇರ್ತಾರೆ. ಏನು ಭಕ್ತನ ಪ್ರವೃತ್ತಿಯೇ ಆ ಥರ, ಏನೋ ಒಂದು ಮಾಡ್ತಾನೆ ಇರ್ತಾನೆ, ಇನ್ನೊಂದು ಇನ್ನೊಂದು ಇಂಪ್ರೂವ್ಮೆಂಟ್ ಮಾಡ್ತಾ ಇರ್ತಾನೆ. ಈಗ ಅದು ಮೂರು what is floors I'm sorry ಹಾಂ ಮೂರು ಅಂತಸ್ತಲ್ಲಿದೆ. ಒಂದು ಅಂತಸ್ತು ಕಂಪ್ಲೀಟ್ ಆಗಿದೆ, ರಾಮ್ಲಲ್ಲ ಅಲ್ಲಿ ಹೋಗ್ತಾರೆ ಈಗ, ಅದು ಅದಕ್ಕೆ ಮಾಡ್ತಾ ಇದ್ದಾರೆ. ಇನ್ನೊಂದು ಇನ್ನೊಂದು ಆಗಾದಾಗ ಇನ್ನು ಮೂರು ಅಂತಸ್ತು ಆದಾಗ ಅದಕ್ಕೂ ಒಂದು ಮಾಡ್ತಾರೆ. ಅದು ಇನ್ಕಂಪ್ಲೀಟ್ ಅಂತ ಹೇಳೋದು ಯಾರು?
ಗುರುಜಿ ಈಗ ಅಯೋಧ್ಯೆ.